ಮೋಹಿನಿ ಪ್ರಯೋಗ ಮಾಟ ಮಂತ್ರದ ಒಂದು ಭಯಾನಕ ಮತ್ತೆ ವಿಚಿತ್ರ ಪ್ರಯೋಗ. ಈ ತಂತ್ರವಿದ್ಯೆ ಮಾಟ ಮಂತ್ರದ ವಿದ್ಯೆಯಲ್ಲಿ ಮೋಹಿನಿ ಪ್ರಯೋಗ ಎಂಬುದು ಸ್ವಾರ್ಥ ಉದ್ದೇಶಕ್ಕಾಗಿ ಬಳಸ್ತಾರೆ. ಈ ಪ್ರಯೋಗದಿಂದ ಬೇರೆಯವರ ಆಲೋಚನೆಗಳ ಮೇಲೆ, ನಿರ್ಧಾರಗಳ ಮೇಲೆ ಅಥವಾ ಕಾರ್ಯಗಳ ಮೇಲೆ ಕೆಟ್ಟ ಪ್ರಭಾವ ಬೀಳೋ ಹಾಗೆ ಮಾಡಬಹುದು. ಮತ್ತೆ ಯಾರನ್ನಾದ್ರೂ ನಾವು ತೀವ್ರವಾಗಿ ಅಟ್ರಾಕ್ಟ್ ಮಾಡ್ಕೊಳ್ಬೇಕು ಅಂದಾಗ ಅಥವಾ ಬೇರೆ ವ್ಯಕ್ತಿಯನ್ನ ಸ್ವಂತ ಪಡಿಸ್ಕೊಳ್ಬೇಕು ಅಂದಾಗ ಅದು ಕೆಟ್ಟ ಉದ್ದೇಶದಲ್ಲಿ ಈ ಪ್ರಯೋಗವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಪ್ರಯೋಗದಿಂದ ಸಂಬಂಧಗಳು ಕೂಡ ಮುರಿದೋಗತ್ತೆ. ಮತ್ತೆ ಈ ಪ್ರಯೋಗವನ್ನ ಯಾರ ಮೇಲಾನ ಮಾಡಿಸಿದ್ರೆ, ಅದು ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳ ಮೇಲೆ ಮಾಡಿಸಿದಾಗ ನಕಾರಾತ್ಮಕ ಶಕ್ತಿಗಳು ಅವ್ರಿಗೆ ದೈಹಿಕವಾಗಿ ಚಿತ್ರಹಿಂಸೆ ಮತ್ತು ಮಾನಸಿಕ ಸಂಕಷ್ಟ ಕೊಡುತ್ತೆ. ಆದ್ರೆ ನಾನು ಯಾವಾಗ್ಲೂ ಹೇಳೋ ರೀತಿನಲ್ಲಿ ಎಲ್ಲಿ ನೆಗೆಟಿವಿಟಿ ಅನ್ನೋದಿರತ್ತೋ ಅಲ್ಲಿ ಪಾಸಿಟಿವಿಟಿನೂ ಇದ್ದೇ ಇರತ್ತೆ. ಇವತ್ತಿನ ಈ ಕತೆ ಕೂಡ ಹಾಗೇನೆ. ಈ ಸ್ಟೋರಿ ಶುರು ಆಗೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಟ್ರಿಗರ್ ವಾರ್ನಿಂಗ್ ಕೊಡಕ್ ಇಷ್ಟಪಡ್ತೀನಿ. ಅದೇನಂತ ಹೇಳಿದ್ರೆ, ಈ ಒಂದು ಕಥೆನಲ್ಲಿ ಕೆಲವೊಂದ್ ಕಡೆ ಡಿಸ್ಟರ್ಬಿಂಗ್ ಆಗಿರೋ ಸನ್ನಿವೇಶಗಳು ಬರುತ್ತೆ. ನಾನು ಆದಷ್ಟು ನನ್ನ ಸ್ಟೋರಿಗಳನ್ನ ಶುಗರ್ ಕೋಟ್ ಮಾಡ್ದಿರಾ ರಾ ಆಗಿಡಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನ ಹಂಗೆ ಹೇಳ್ತಾ ಇರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಇವಾಗಲೇ ಅದೆಲ್ಲ ಕೇಳಕ್ ಇಷ್ಟ ಇಲ್ಲ, ಡಿಸ್ಟರ್ಬ್ ಆಗ್ತೀನಿ ಅಂತ ಹೇಳಿದ್ರೆ ಇಲ್ಲಿಗೆ ಸ್ಕಿಪ್ ಮಾಡ್ಬೋದು. ಇವತ್ತು ನಾನು ನಿಮ್ಗೆ ಹೇಳಕೊಟ್ಟಿರೋ ಕತೆ ನಿಮ್ಮ ದೇಹದಲ್ಲಿ ನಡ್ಕ ಉಂಟು ಮಾಡ್ಬೋದು. ಇದು ಕೇವಲ ಕತೆ ಅಲ್ಲ, ಇದೊಂದು ನಿಜವಾದ ಭಯಾನಕವಾದ ಹಾರಿಫೈಯಿಂಗ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಈ ಇನ್ಸಿಡೆಂಟ್ ನಡೆದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಕ್ಷರ ಅನ್ನೋರು ಬೆಂಗಳೂರಿನ ಒಂದು ಫೇಮಸ್ ಕಾಲೇಜ್ನಲ್ಲಿ ಫೈನಲ್ ಇಯರ್ ಡಿಗ್ರಿನ ಓದ್ತಾ ಇದ್ರು. ಅಕ್ಷರ ಅವರ ತಂದೆ ರಿಯಲ್ ಎಸ್ಟೇಟ್ ಕೆಲ್ಸಗಳನ್ನ ಮಾಡ್ತಾ ಇದ್ರು, ಮತ್ತೆ ಅವರ ತಾಯಿ ಒಂದು ದೊಡ್ಡ ಬೇಕರಿನ ನಡೆಸ್ತಾ ಇದ್ರು. ಅಕ್ಷರ ನೋಡೋದಕ್ಕೆ ಸುಂದರವಾಗಿದ್ಲು, ಬುದ್ಧಿವಂತೆ ಆಗಿದ್ಲು, ಮತ್ತೆ ತುಂಬಾ ಫ್ರೆಂಡ್ಲಿ ನೇಚರ್ ಇತ್ತು ಅವಳಿಗೆ. ಸ್ಕೂಲಿಂದ ಹಿಡಿದು ಕಾಲೇಜ್ ತನಕ ಅಕ್ಷರ ರ್ಯಾಂಕ್ ಸ್ಟೂಡೆಂಟ್. ಮತ್ತೆ ಸ್ಪೋರ್ಟ್ಸ್ ಅಲ್ಲೇ ಆಗ್ಲಿ, ಕಾಲೇಜ್ನ ಕಾರ್ಯಕ್ರಮಗಳಲ್ಲೇ ಆಗ್ಲಿ ಅಕ್ಷರ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ಲು. ಇಷ್ಟೆಲ್ಲ ಒಳ್ಳೆ ಕ್ಯಾರೆಕ್ಟರ್ ಇರೋ ಅಕ್ಷರನ ನೋಡಿ ಎಷ್ಟೊಂದ್ ಜನ ಇಷ್ಟ ಪಡ್ತಾ ಇದ್ರು, ಎಷ್ಟೊಂದ್ ಜನ ಇಷ್ಟ ಪಡ್ತಾ ಇರ್ಲಿಲ್ಲ. ಮತ್ತೆ ಕೆಲವರಂತೂ ಅವಳನ್ನ ನೋಡಿ ಜಲಸ್ ಫೀಲ್ ಮಾಡ್ಕೊಂತಾ ಇದ್ರು. ಅಕ್ಷರಾಗೆ ಕ್ಲೋಸ್ ಫ್ರೆಂಡ್ ಆಗಿದ್ದಿದ್ದು ಸ್ವಾತಿ. ಸ್ವಾತಿ ಮತ್ತೆ ಅಕ್ಷರ ಇಬ್ರು ಸ್ಕೂಲ್ ಟೈಮ್ಸ್ ಇಂದ ಫ್ರೆಂಡ್ ಆಗಿದ್ರು. ಮತ್ತೆ ಕಾಲೇಜ್ಗೂ ಒಟ್ಟಿಗೆ ಹೋಗಿ ಅಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ತಗೊಂಡು ಚೆನ್ನಾಗಿ ಓದ್ತಾ ಇದ್ರು. ಇವರಿಬ್ರು ಒಂದಿನ ಕಾಲೇಜ್ ಕ್ಯಾಂಟೀನ್ ಅಲ್ಲಿ ಕೂತ್ಕೊಂಡು ಓದುವಾಗ ಸ್ವಾತಿ ಅಕ್ಷರಾಗೆ, ನಾಳೆ ಏನ್ ಪ್ಲಾನ್ಸ್ ಇಟ್ಕೊಂಡಿದ್ಯಾ, ಏನಾದ್ರೂ ಪ್ಲಾನ್ಸ್ ಇಟ್ಕೊಂಡಿದ್ರೆ ಇವಾಗ್ಲೇ ಕ್ಯಾನ್ಸಲ್ ಮಾಡ್ಕೋ, ಯಾಕಂದ್ರೆ ನಾಳೆ ನನ್ನ ಬರ್ಡೇ, ನಮ್ಮ ಮನೆಗೆ ಬಂದ್ಬಿಡು, ಊಟ ಎಲ್ಲ ಅರೇಂಜ್ ಮಾಡಿದೀವಿ ಅಂತ ಹೇಳ್ತಾಳೆ. ಮತ್ತೆ ಸಾಕಷ್ಟು ಜನ ಫ್ರೆಂಡ್ಸ್ ನ ಇನ್ವೈಟ್ ಮಾಡಿದೀನಿ, ನೀನ್ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಂಗಿಲ್ಲ ಅಂತ ಹೇಳಿ ಸ್ವಾತಿ ಹೇಳ್ತಾಳೆ. ಆಗ ಅಕ್ಷರ, ನಿನ್ ಬರ್ಡೇನ ಮಿಸ್ ಮಾಡಕ್ಕಾಗತ್ತಾ, ಬಂದೇ ಬರ್ತೀನಿ ಅಂತ ಹೇಳಿ ಅವರಿಬ್ರು ಅಲ್ಲಿಂದ ಅವ್ರವ್ರ ಮನೆಗೆ ಹೊರಟ್ಬಿಡ್ತಾರೆ. ಸೊ ನೆಕ್ಸ್ಟ್ ದಿನ ಅಕ್ಷರ ರೆಡಿ ಆಗ್ಬಿಟ್ಟು ಕಾಲೇಜ್ಗೆ ಹೋಗ್ತಾಳೆ. ಸ್ವಾತಿ ಬರ್ಡೇ ಆದ್ರಿಂದ ಅವತ್ತವಳು ಕಾಲೇಜಿಗೆ ಬಂದಿರಲ್ಲ. ಸೊ ಅಕ್ಷರ ಅವತ್ ಕಾಲೇಜ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಸಾಯಂಕಾಲ ಏಳು ಗಂಟೆ ಹಂಗೆ ಸ್ವಾತಿ ಮನೆಗೆ ಹೋಗ್ತಾಳೆ. ಸ್ವಾತಿ ಮನೇಲಿ ಆಲ್ರೆಡಿ ಎಲ್ಲರೂ ಫ್ರೆಂಡ್ಸ್ ಬಂದಿದ್ರು. ಮತ್ತೆ ಅಲ್ಲಿ ಕೇಕ್ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಅವ್ರ ಹತ್ರ ನಗ್ನಗ್ತಾ ಮಾತಾಡ್ಕೊಂಡು ಊಟ ಎಲ್ಲ ಮಾಡಿ ಮುಗಿಸಿ ಅಕ್ಷರ ವಾಪಸ್ ಮನೆಗೆ ಬರ್ತಾಳೆ. ಆದ್ರೆ ಅಕ್ಷರಾಗೆ ಐಡಿಯಾನೇ ಇರ್ಲಿಲ್ಲ, ಆ ಬರ್ಡೇ ಪಾರ್ಟಿ ಮುಗಿದ ನಂತರ ಅವಳ ಜೀವನದಲ್ಲಿ ಒಂದು ಕರಾಳ ಅಧ್ಯಾಯ ಶುರು ಆಗಕ್ ಹೊರಟಿದೆ ಅಂತ. ಸ್ವಾತಿ ಮನೆಗೆ ಹೋಗಿ ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದ ಅಕ್ಷರ ಅವತ್ತಿನ ದಿನ ಆರಾಮಾಗಿ ಮಲ್ಕೊಂತಾಳೆ. ನೆಕ್ಸ್ಟ್ ದಿನ ಎದ್ದು ಕಾಲೇಜಿಗೆ ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾಳೆ. ಮತ್ತೆ ಕಾಲೇಜ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಸ್ವಲ್ಪ ಹೊತ್ತು ಓದಿ ನಂತರ ಮಲ್ಕೊಂಡಾಗ ಅವಳಿಗೊಂದು ಭಯಾನಕ ಕನ್ಸು ಬೀಳತ್ತೆ. ಆ ಕನ್ಸಲ್ಲಿ ದೇಹ ಅರ್ಧಂಬರ್ಧ ಸುಟ್ಟಿರುವಂತ ವ್ಯಕ್ತಿ ಇವಳನ್ನ ಹಿಂಬಾಲಿಸ್ಕೊಂಡು ಒಂದು ಒಂಟಿ ರಸ್ತೆನಲ್ಲಿ ಬರ್ತಾ ಇರೋ ಹಾಗೆ ಕಂಡು ಬರತ್ತೆ. ನಂತರ ಅವಳು ಅವನನ್ನ ನೋಡಿ ಓಡೋಗಕ್ ಶುರು ಮಾಡಿದಾಗ ಹಿಂದ್ಗಡೆಯಿಂದ ಬಂದ ಆ ವ್ಯಕ್ತಿ ಅವಳನ್ನ ಜೋರಾಗಿ ಹಿಡ್ಕೊಂಡು ಕಿವಿ ಹತ್ರ, ನೀನು ನನಗ್ ಸ್ವಂತ, ನನ್ನಿಂದ ನಿನ್ನನ್ನ ಯಾರೂ ದೂರ ಮಾಡಕ್ಕಾಗಲ್ಲ, ನಿನ್ನನ್ನ ಪಡ್ಕೊಂಡೇ ಪಡ್ಕೊಂತೀನಿ ಅಂತ ಹೇಳ್ತಾನೆ. ತಕ್ಷಣ ಅಕ್ಷರ ನಿದ್ರೆಯಿಂದ ಕಿರ್ಚ್ತಾ ಎದ್ದೇಳ್ತಾಳೆ. ಅವಳು ಕಿರ್ಚಿದ್ನ ಕೇಳಿದಂತ ಅವ್ರ ಅಪ್ಪ ಅಮ್ಮ ಇಬ್ರು ಅಕ್ಷರಾಳ ರೂಮ್ ಒಳಗ್ ಬಂದ್ ನೋಡಿದಾಗ ಅವಳು ಕಂಪ್ಲೀಟ್ ಆಗಿ ಬೆವ್ತೋಗಿ ನಡುಗ್ತಾ ಬೆಡ್ ಮೇಲೆ ಕೂತಿರ್ತಾಳೆ. ಅವ್ರ ಅಪ್ಪ ಅಮ್ಮ ಹೋಗಿ ಅವಳ ಹತ್ರ ಏನಾಯ್ತು ಅಂತ ಕೇಳಿದಾಗ ಕನ್ಸಲ್ಲಿ ಏನೇನ್ ನಡೀತೋ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾಳೆ. ಆಗ ಅಕ್ಷರ ಅವ್ರ ಅಪ್ಪ ಅಮ್ಮ, ನೀನ್ ಯಾವಾಗ ನೋಡಿದ್ರು ಸ್ಟ್ರೆಸ್ ಅಲ್ಲೇ ಇರ್ತೀಯ, ಓದ್ಬೇಕು ಬರಿಬೇಕು ಅಂತ, ಆದ್ರಿಂದ ನಿನ್ಗೆ ಈ ತರ ಕನ್ಸುಗಳೆಲ್ಲ ಬೀಳ್ತಾ ಇದೆಯೇನೋ, ಸ್ವಲ್ಪ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆದ್ರೆ ನೆಕ್ಸ್ಟ್ ದಿನದಿಂದ ಅವಳ ವರ್ತನೆ ಚೇಂಜ್ ಆಗ್ತಾ ಹೋಗತ್ತೆ. ಹೇಳ್ತಾ ಇದ್ದಂಗೆ ನಗ್ನಗ್ತಾ ಕಾಲೇಜ್ಗೆ ಹೋಗೋಳು ಇದ್ದಕ್ಕಿದ್ದಂಗೆ ಮಕಾನ ಗಂಟಾಕೊಂಡು ಕಾಲೇಜ್ಗೆ ಹೋಗ್ತಾಳೆ. ಮತ್ತೆ ಅಲ್ಲೋಗಿ ಪಾಠ ಕೇಳೋ ಬದಲು ಅವಳ ಮುಂದೆ ಬೆಂಚಲ್ಲಿ ಕೂತಿದ್ದಂತ ನಿಖಿಲ್ ಎಂಬ ಹುಡುಗನ್ನ ಗುರಾಯಿಸ್ಕೊಂಡು ವಿಚಿತ್ರವಾಗಿ ನೋಡ್ತಾ ಇರ್ತಾಳೆ. ಇದನ್ನ ಅಬ್ಸರ್ವ್ ಮಾಡ್ದಂತ ಸ್ವಾತಿ ಅಕ್ಷರ ಹತ್ರ ಹೋಗಿ, ನಿನ್ಗೇನಾಗಿದೆ, ಪಾಠ ಕೇಳೋ ಬದಲು ಅವಾಗ್ಲಿಂದ ನೋಡ್ತಾನೆ ಇದೀನಿ ನಾನು, ಆ ಹುಡುಗನ್ನೇ ಗುರಾಯಿಸ್ಕೊಂಡು ಕೂತ್ಕೊಂಡಿದ್ಯಲ್ಲ ಅಂತ ಕೇಳ್ತಾಳೆ. ಆಗ ಅಕ್ಷರ ಎದ್ ನಿಂತು ಕಪಾಳಕ್ಕೆ ಸ್ವಾತಿಗೆ ಒಂದೇಟ್ ಹೊಡಿತಾಳೆ. ಕಪಾಳ ಕೊಡ್ದು ಸೀದಾ ನಿಖಿಲ್ ಅನ್ನೋ ಹುಡುಗನ ಹತ್ರ ಹೋಗಿ ತಪ್ಕೊಂಡು ಕೆನ್ನೆಗೆ ಮುತ್ತನ್ನ ಕೊಡ್ತಾಳೆ. ಕೆನ್ನೆಗೆ ಮುತ್ತನ್ನ ಕೊಟ್ಟು, ನೀನು ನನ್ನವನು, ನನ್ನನ್ನು ಯಾವತ್ತೂ ಬಿಡಬೇಡ, ನೀನು ದಯವಿಟ್ಟು ನನ್ನ ಜೊತೆಗೆ ಇರುವಂತ ಒಂಥರ ವಿಚಿತ್ರವಾಗಿ ಬಿಹೇವ್ ಮಾಡಕ್ ಶುರು ಮಾಡ್ತಾಳೆ. ಕ್ಲಾಸಲ್ಲಿ ಇದ್ದವರೆಲ್ಲ ಮತ್ತೆ ಇನ್ಕ್ಲೂಡಿಂಗ್ ಟೀಚರ್ ಈ ಒಂದು ಇನ್ಸಿಡೆಂಟ್ ನ ನೋಡಿ ಶಾಕ್ ಆಗ್ತಾರೆ. ಕ್ಲಾಸಲ್ಲಿ ಇದ್ದಂತ ಟೀಚರ್, ಅಕ್ಷರ ನೀನ್ ಎಂತ ಒಳ್ಳೆ ಸ್ಟೂಡೆಂಟು, ಏನ್ ಈ ತರ ಎಲ್ಲ ಬಿಹೇವ್ ಮಾಡ್ತಾ ಇದೀಯ ಅಂತ ಹೇಳಿ ಕ್ಲಾಸಿಂದ ಹೊರಗಾಕ್ತಾರೆ ಅವಳನ್ನ. ಮತ್ತೆ ಅವಳ ಮೇಲೆ ಯಾವುದೇ ರೀತಿ ಸ್ಟ್ರಿಕ್ಟ್ ಆಕ್ಷನ್ ತಗೊಳಕ್ ಹೋಗಲ್ಲ. ಯಾಕಂತ ಹೇಳಿದ್ರೆ ಅವಳು ಕಂಪ್ಲೀಟ್ ಕಾಲೇಜ್ ಹಿಸ್ಟ್ರಿನಲ್ಲಿ ಇದೇ ಫಸ್ಟ್ ಟೈಮ್ ಅವಳೊಂದು ತಪ್ಪನ್ನ ಮಾಡಿದ್ದು. ಇದೆಲ್ಲ ಯಾವುದೂ ತಲೆ ಕೆಡಿಸ್ಕೊಳ್ದಿರ ಅಕ್ಷರ ಸೀದಾ ಮನೆಗೆ ಬಂದು ಅವರಮ್ಮ ಏನ್ ಅಡ್ಗೆ ಮಾಡಿಟ್ಟಿದ್ರು ಒಂದ್ ಅಗ್ಲು ಬಿಡ್ದಿರಂಗೆ ಅದನ್ನೆಲ್ಲ ತಿಂದು ರೂಮ್ ಒಳಗೋಗಿ ಬಾಕ್ಲಾಕೊಂತಾಳೆ. ಅಕ್ಷರ ಅವರಮ್ಮ ಮನೆಗ್ ಬರ್ತಾ ಇದ್ದಂಗೆ ಊಟ ಮಾಡ್ಬೇಕು ಅಂತ ಕಿಚನ್ಗೆ ಹೋದಾಗ ಪಾತ್ರೆ ಎಲ್ಲ ಖಾಲಿಯಾಗಿ ಅಲ್ಲಲ್ಲೇ ಬಿದ್ದಿದ್ವು. ಅವರಮ್ಮ ಇದನ್ನ ನೋಡಿ ತಲೆ ಕೆಡಿಸ್ಕೊಳ್ದಿರಾ ಮೋಸ್ಟ್ಲಿ ಅವಳಿಗೆ ಹೊಟ್ಟೆ ಹಸಿವು ತುಂಬಾ ಐತೇನೋ ಅಥವಾ ಅಡ್ಗೆ ಇಷ್ಟ ಆಗಿರ್ಬೋದೇನೋ, ಅದಕ್ಕೆಲ್ಲ ಖಾಲಿ ಮಾಡಿದಾಳೆ ಅಂತ ಹೇಳಿ ಸುಮ್ನಾಗ್ತಾರೆ. ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆ ಅಕ್ಷರ ಅವರಮ್ಮ ಅಕ್ಷರ ಅವಳ ರೂಮ್ಗೆ ಹೋಗಿ ನೋಡಿದಾಗ ಅಕ್ಷರ ರೂಮಿನ ಮೂಲೆಯಲ್ಲಿ ಕುತ್ಕೊಂಡು ಗೋಡೆ ಮೇಲೆ ಉಗುರಿನಿಂದ ಗೀರ್ತಾ ಇದ್ಲು. ಮತ್ತೆ ಅವಳು ಯಾವ ರೀತಿ ಗೋಡೆನ ಗೀರಿದ್ಲು ಅಂತ ಹೇಳಿದ್ರೆ ಬೆರಳುಗಳಿಂದ ರಕ್ತ ಬರ್ತಾ ಇದ್ವು. ಇದನ್ನ ನೋಡ್ದಂತ ಅವರಮ್ಮ ತಕ್ಷಣ ಅವಳ ಹತ್ರ ಹೋಗಿ, ಯಾಕೆ ಏನಾಯ್ತು, ಏನಕ್ಕೆ ಈ ತರ ಎಲ್ಲ ಮಾಡ್ತಾ ಇದೀಯ ಅಂತ ಕೇಳಿದಾಗ ಒಂದು ವಿಚಿತ್ರ ವಾಯ್ಸಲ್ಲಿ ಅಕ್ಷರ, ನನ್ನ ಹತ್ರ ಬರ್ಬೇಡ, ಬಂದ್ರೆ ಬಟ್ಟೆ ಎಲ್ಲ ಹರ್ಕೊಂಡು ಬೀದಿಗೊಟ್ಟೋಗ್ತೀನಿ, ಆಗ ನಿಮ್ಮ ಮರ್ಯಾದಿನೇ ಹೋಗೋದು, ಯೋಚನೆ ಮಾಡಿ ಅಂತ ಹೇಳ್ತಾಳೆ. ಆಗ ತಕ್ಷಣ ಅಕ್ಷರ ಅವರಮ್ಮ ಆ ರೂಮಿಂದ ಈಚೆ ಬಂದು ರೂಮ್ ಬಾಕ್ಲು ಹಾಕೊಂಡು ಅಕ್ಷರ ಅವರ ತಂದೆಗೆ ಕಾಲ್ ಮಾಡಿ ಬೇಗ ಮನೆಗ್ ಬರಕ್ ಹೇಳ್ತಾರೆ. ಅವ್ರ ತಂದೆ ಬೇಗ ಮನೆಗ್ ಬಂದು ರೂಮ್ ಒಳಗ್ ಹೋಗಿ ಅಕ್ಷರಾಗ್ ಏನಾಯ್ತು ಅಂತ ನೋಡಿದಾಗ ಅವಳ ರೂಮಲ್ಲಿ ಯಾರೂ ಇರ್ಲಿಲ್ಲ.
ಆದ್ರೆ ಮೆತ್ತಗೆ ಯಾರೋ ಅಳ್ತಾ ಇರೋ ಶಬ್ದ ಅಕ್ಷರ ಅವರ ತಂದೆ ತಾಯಿಗೆ ಕೇಳ್ಸಕ್ ಶುರು ಆಗತ್ತೆ. ಈ ಅಳ್ತಾ ಇರೋ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿ ಒಂದೆರಡು ಹೆಜ್ಜೆ ಮುಂದೆ ಹಾಕೋಗ್ ನೋಡಿದಾಗ ಮಂಚದ ಕೆಳಗಡೆಯಿಂದ ಈ ಶಬ್ದ ಕೇಳಿ ಬರ್ತಾ ಇತ್ತು. ಮಂಚದ ಕೆಳಗಡೆ ಬಗ್ ನೋಡಿದಾಗ ಅಕ್ಷರ ನಡುಕ್ತಾ ಅಳ್ತಾ ಇರ್ತಾಳೆ. ತಕ್ಷಣ ಅವ್ರ ತಂದೆ ಏನಾಯ್ತಮ್ಮ ಅಂತ ಕೇಳಿದಾಗ ಅಕ್ಷರ, ನಾನು ಇಲ್ಲಿಂದ ಈಚೆ ಬರಲ್ಲ ಅಪ್ಪ, ನಾನು ಈಚೆ ಬಂದ್ರೆ ಅವನನ್ನ ಸಾಯಿಸ್ಬಿಡ್ತಾನೆ, ತೊಂದರೆ ಕೊಡ್ತಾನೆ, ಮತ್ ಎಲ್ಲಂದ್ರಲ್ಲಿ ಮೈ ಮೇಲೆಲ್ಲ ಮುಟ್ಟುತ್ತಾನೆ ಅಂತ ಹೇಳ್ತಾಳೆ. ಮತ್ತೆ ಅವಳು ಏನ್ ನೋಡ್ ಭಯ ಪಟ್ಟಿದ್ಲೋ ಏನೋ ಗೊತ್ತಿಲ್ಲ, ಮಂಚದ ಕೆಳಗಡೆನೆ ಟಾಯ್ಲೆಟ್ಗೆ ಹೋಗಿರ್ತಾಳೆ. ಇದನ್ನ ನೋಡ್ದಂತ ಅಕ್ಷರ ಅವ್ರ ಅಪ್ಪ ಅಮ್ಮ ಇವಳ ಜೊತೆ ಕಾಲೇಜಲ್ಲಿ ಯಾರೋ ಮಿಸ್ಬಿಹೇವ್ ಮಾಡಿರ್ಬೇಕು, ಒಂದ್ಸಲಿ ನಾಳೆ ಕಾಲೇಜ್ಗೆ ಹೋಗ್ಬಿಟ್ಟು ವಿಚಾರಿಸ್ಕೊಂಬರೋಣ ಅಂತ ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ದಿನ ಅವ್ರ ಅಪ್ಪ ಅಮ್ಮ ಕಾಲೇಜ್ಗೆ ಹೋಗಿ ವಿಚಾರಿಸಿದಾಗ ಹಿಂದಿನ ದಿನ ಕ್ಲಾಸ್ ರೂಮ್ ಅಲ್ಲಿ ಏನ್ ನಡೀತು ಅನ್ನೋದನ್ನ ಅವ್ರ ಟೀಚರ್ ಹೇಳಿದ್ ನೋಡಿ ಅಕ್ಷರ ಅವ್ರ ಅಪ್ಪ ಅಮ್ಮ ಶಾಕ್ ಆಗ್ತಾರೆ. ಹಿಂದಿನ ದಿನ ಕಾಲೇಜಲ್ಲಿ ನಡೆದಂತ ಘಟನೆ ನಿಜಾನ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅಕ್ಷರಾಳ ಫ್ರೆಂಡ್ ಆದ ಸ್ವಾತಿ ಹತ್ರ ಕೇಳ್ತಾರೆ. ಆಗ ಸ್ವಾತಿ ಕೂಡ ಹೌದು, ಅವಳು ಇದ್ದಕ್ಕಿದ್ದಂಗೆ ನಿಖಿಲ್ ಅನ್ನೋ ಹುಡುಗನ್ನ ತಪ್ಕೊಂಡು ಮುತ್ತನ್ನ ಕೊಟ್ಟು ವಿಚಿತ್ರವಾಗಿ ಮಾತಾಡ್ತಾ ಇದ್ಲು ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಅಕ್ಷರ ಅವ್ರ ಅಪ್ಪ ಅಮ್ಮ ತುಂಬಾ ದುಃಖದಲ್ಲಿ ಮನೆಗೆ ಹೋಗಿ ತಲುಪ್ತಾರೆ. ಅಕ್ಷರ ತುಂಬಾ ಸಾಫ್ಟ್ ಮತ್ತೆ ಕಾಮಾಗಿ ಕೂತ್ಕೊಂಡು ಟಿವಿನ ನೋಡ್ತಾ ಇರ್ತಾಳೆ. ಅವಳ ಹತ್ರ ಹೋಗಿ ಅವ್ರ ಅಪ್ಪ ಅಮ್ಮ ನಿನ್ನೆ ನೀನ್ ಕಾಲೇಜಲ್ಲಿ ಏನ್ ಕೆಲಸ ಮಾಡಿ ಬಂದಿದ್ಯಾ ಅಂತ ಕೇಳಿದಾಗ ಅಕ್ಷರಾಳ ಕಣ್ಣು ಇದ್ದಕ್ಕಿದ್ದಂಗೆ ಕೆಂಪಾಗಿ ಬದ್ಲಾಗತ್ತೆ. ಇದ್ದಕ್ಕಿದ್ದಂಗೆ ಅಕ್ಷರ ಅವ್ರ ಅಪ್ಪನ ಕಾಲರ್ನ ಹಿಡ್ಕೊಂಡು, ನೀನೇನ್ ಸಾಚನ, ನಾನೇನ್ ಯಾರೂ ಮಾಡ್ದಿರೋ ತಪ್ಪೇನ್ ಮಾಡಿಲ್ಲ, ನಾನ್ ಇಷ್ಟಪಡೋ ಹುಡುಗನ್ನ ತಪ್ಕೊಂಡೆ ಮುತ್ಕೊಟ್ಟೆ, ಅದನ್ನೆಲ್ಲ ಕೇಳಕ್ ನೀವ್ಯಾರು, ಅದಲ್ಲಿ ಏನಿದೆ ತಪ್ಪು ಅಂತ ಹೇಳಿ ಜೋರಾಗಿ ಅವ್ರ ಅಪ್ಪನ ಗೋಡೆಗ್ ನೂಕಿ ರೂಮ್ ಕೊಟ್ಟೋಗ್ತಾಳೆ. ರೂಮ್ ಒಳಗ್ ಹೋದವಳು ರಾತ್ರಿ ಆಗೋ ತನಕ ಬಾಕಲ್ನ ತೆಗ್ದೇ ಇಲ್ಲ. ಹೊರಗಡೆ ಅವ್ರ ಅಪ್ಪ ಅಮ್ಮ ನನ್ ಮಗಳಿಗೆ ಏನಾಯ್ತು ಅಂತ ದುಃಖದಲ್ಲಿದ್ರು. ಮತ್ತೆ ರಾತ್ರಿ ಆಗ್ತಾ ಇದ್ದಂಗೆ ಅವ್ರ ಅಮ್ಮ ಸ್ವಲ್ಪ ಪ್ಲೇಟಲ್ಲಿ ಅನ್ನ ಹಾಕೊಂಡು ರೂಮ್ ಒಳಗ್ ಹೋಗಿ ಒಳಗ್ ಕೊಡಕ್ ಹೋದಾಗ ರೂಮ್ ಪೂರ್ತಿ ಕೆಟ್ಟ ಯೂರಿನ್ ವಾಸನೆ ಬರ್ತಾ ಇತ್ತು. ಅಕ್ಷರ ರೂಮ್ ಒಳಗ್ ಅಲ್ಲಲ್ಲೇ ಮತ್ತೆ ಬೆಡ್ ಮೇಲೆಲ್ಲ ಟಾಯ್ಲೆಟ್ ಮಾಡಿಟ್ಟಿದ್ಲು. ಇದನ್ನ ನೋಡ್ದಂತ ಅವ್ರ ತಾಯಿ ಶಾಕ್ ಇಂದ ಕೈಯಲ್ಲಿದ್ದ ಅನ್ನದ ಪ್ಲೇಟ್ ಅನ್ನ ಕೆಳಗಡೆ ಬೀಳಿಸ್ಬಿಡ್ತಾರೆ. ಕೆಳಗಡೆ ಬಿದ್ದಿದ್ ಶಬ್ದ ಕೇಳ್ದಂತ ಅಕ್ಷರ ಬೆಡ್ ಮೇಲಿಂದ ಸೀದಾ ಬಂದು ನೆಲದ ಮೇಲೆ ಕೂತ್ಕೊಂಡು ಕೆಳಗಡೆ ಬಿದ್ದಿದ್ ಅನ್ನನ ಎಡಗೈಯಿಂದ ಉಂಡೆ ಕಟ್ಕೊಂಡು ತಿನ್ನಕ್ ಶುರು ಮಾಡ್ತಾಳೆ. ಇದನ್ನೆಲ್ಲ ನೋಡ್ದಂತ ಅವ್ರ ತಾಯಿಗೆ ಇವಳ ಮೇಲೆ ಯಾರೋ ಏನೋ ಮಾಡ್ಸಿರ್ಬೇಕು ಎಂಬ ಅನುಮಾನ ಬರುತ್ತೆ. ಮತ್ತೆ ತಕ್ಷಣ ಅಕ್ಷರ ಅವರ ತಾಯಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಊರಲ್ಲಿದ್ದಂತ ಅಕ್ಷರ ಅವರ ಅಜ್ಜಿ ಮತ್ತೆ ಚಿಕ್ಕಮ್ಮನ್ನ ಮನೆಗ್ ಬರಕ್ ಹೇಳ್ತಾರೆ. ಮತ್ತೆ ಅವರು ಕೂಡ ಸಿಚುಯೇಷನ್ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ದಿನ ಮಧ್ಯಾಹ್ನ ಅಲ್ಲಿ ಬರ್ತೀವಿ ಅಂತ ಹೇಳ್ತಾರೆ. ಅಕ್ಷರ ನೆಲದ ಮೇಲೆ ಬಿದ್ದಿದ್ದಂತ ಅನ್ನ ಎಲ್ಲ ತಿಂದು ವಾಪಸ್ ಬೆಡ್ ಮೇಲೆ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಸರಿ ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳಿ ಅಕ್ಷರ ಅವರ ಅಪ್ಪ ಅಮ್ಮ ಅವ್ರ ರೂಮ್ಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಬೆಳಗ್ಗೆ ಎದ್ದೇಳ್ತಾ ಇದ್ದಂಗೆ ಅವ್ರ ಅಪ್ಪ ಅಮ್ಮ ಇಬ್ರು ಅಕ್ಷರಾಳ ರೂಮ್ಗೆ ಹೋಗಿ ನೋಡಿದಾಗ ಅವಳಲ್ಲಿರಲ್ಲ. ತಕ್ಷಣ ಮನೆ ಈಚೆ ಹೋಗಿ ನೋಡೋಣ ಅಂತ ಹೇಳಿ ಬಾಕಲ್ ತೆಗ್ದಾಗ ಮನೆ ಮುಂದೆನೆ ವಾಮಿಟ್ ಮತ್ತೆ ಟಾಯ್ಲೆಟ್ ಮಾಡ್ಕೊಂಡು ಅದ್ರ ಮೇಲೇನೆ ಒಂದು ವಸ್ತ್ರ ಇಲ್ದಂಗೆ ಮಲಗಿರ್ತಾಳೆ. ಇದನ್ನ ನೋಡ್ದಂತ ಅವ್ರ ಅಪ್ಪ ಅಮ್ಮ ತಕ್ಷಣ ಒಂದ್ ಬೆಡ್ಶೀಟ್ ನ ತಗೊಂಬಂದಿ ಅವಳಗ್ ಸುತ್ತಿ ಮನೆ ಒಳಗ್ ಕರ್ಕೊಂಡು ಹೋಗ್ತಾರೆ. ಮತ್ತೆ ಕಣ್ಣಲ್ಲಿ ನೀರ್ ಹಾಕ್ತಾ ಇವಳಿಗೆ ಏನಾಯ್ತು ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅದೇ ಸಮಯದಲ್ಲಿ ಅಕ್ಷರ ಕೂಡ ಕಣ್ಣಲ್ಲಿ ನೀರ್ ಹಾಕೊಂಡು ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ, ನನ್ ಜೊತೆ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನನ್ನ ಹೇಗಾದ್ರೂ ಮಾಡಿ ಕಾಪಾಡಿ, ಯಾರೋ ಒಬ್ಬ ವ್ಯಕ್ತಿ ರಾತ್ರಿ ಆದ್ರೆ ಸಾಕು ಹೊಡಿತಾನೆ, ತುಂಬಾ ಕೆಟ್ಟದಾಗ್ ಮುಟ್ತಾನೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳ್ದಂತ ಅವ್ರ ಅಪ್ಪ ಅಮ್ಮ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಇವತ್ ಮಧ್ಯಾಹ್ನ ನಿಮ್ ಚಿಕ್ಕಮ್ಮ ಮತ್ತೆ ಅಜ್ಜಿ ಊರಿಂದ ಬರ್ತಾ ಇದಾರೆ, ಅವ್ರು ಬಂದ್ಮೇಲೆ ನಮ್ಗೆ ಗೊತ್ತಿರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಏನು ಎತ್ತ ಅಂತ ಕೇಳ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಊರಿಂದ ಅಕ್ಷರ ಅವರ ಅಜ್ಜಿ ಮತ್ತೆ ಚಿಕ್ಕಮ್ಮ ಬಂದಾದ್ಮೇಲೆ ಅಕ್ಷರ ಅವರ ಅಪ್ಪ ಅಮ್ಮ ಒಬ್ಬ ತಂತ್ರವಿದ್ಯೆಗಳೆಲ್ಲ ಗೊತ್ತಿರೋ ವ್ಯಕ್ತಿ ಹತ್ರ ಹೋಗಿ ನನ್ನ ಮಗಳ ಜೊತೆ ಈ ತರ ಎಲ್ಲ ನಡೀತಾ ಇದೆ ಅಂತ ಹೇಳಿದಾಗ ಆ ವ್ಯಕ್ತಿ ಅವ್ರಿಗೆ ಗೊತ್ತಿರೋ ಒಂದು ಸಿದ್ಧಿಯ ಮೂಲಕ ಅಕ್ಷರಾಗೆ ಏನಾಗಿದೆ ಅಂತ ಕಂಡುಹಿಡಿತಾರೆ. ಆ ವ್ಯಕ್ತಿ ಅಕ್ಷರ ಅವರ ಅಪ್ಪ ಅಮ್ಮನ ಹತ್ರ, ನಿಮ್ಮ ಮಗಳ ಮೇಲೆ ಭಯಾನಕವಾದ ಮೋಹಿನಿ ಪ್ರಯೋಗ ನಡೆದಿದೆ, ಯಾವುದೋ ಒಂದು ಹೆಂಗಸು ನಿಮ್ಮ ಮಗಳ ಮೇಲೆ ಹೊಟ್ಟೆ ಹೊರ್ಕೊಂಡು ಅವಳ ಜೀವನ ಹಾಳಾಗೋಗ್ಲಿ ಅಂತ ಮಾಡ್ಸಿರೋ ಪ್ರಯೋಗ ಇದು. ಮತ್ತೆ ಅಕ್ಷರಾಳ ದೇಹದಲ್ಲಿ ಈ ಪ್ರಯೋಗದಿಂದ ಎರಡು ದುಷ್ಟಶಕ್ತಿ ಆವರಿಸಿದೆ. ನಂತರ ಇವಳ ಆತ್ಮವನ್ನ ಹಂತ ಹಂತವಾಗಿ ಬಂಧಿಸಲಾಗ್ತಾ ಇದೆ. ಮತ್ತೆ ಆ ಎರಡು ಆತ್ಮಗಳು ಇವಳನ್ನ ಮನಸ್ಸೋ ಇಚ್ಛೆ ಬಳಸ್ಕೊಂತಾ ಇದೆ. ಈ ಒಂದು ಪ್ರಯೋಗ ಅತ್ಯಂತ ಕ್ರೂರವಾಗಿದೆ ಮತ್ತೆ ಪ್ರಬಲವಾಗಿದೆ. ಅಕ್ಷರಾಗೆ ಊಟದ ಮೂಲಕ ಈ ಶಕ್ತಿಯನ್ನ ಅವಳ ದೇಹದೊಳಗೆ ಪ್ರವೇಶ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಇದನ್ ಕೇಳ್ದಂತ ಅಕ್ಷರ ಅವರ ಅಪ್ಪ ಅಮ್ಮ ಇಬ್ರು ನಡ್ಗೋಗ್ತಾರೆ. ಮತ್ತೆ ಅಕ್ಷರ ಅವರ ತಾಯಿ ಇದಕ್ ಪರಿಹಾರ ಏನು ಅಂತ ಆ ವ್ಯಕ್ತಿ ಹತ್ರ ಕೇಳ್ತಾರೆ. ಮತ್ತೆ ಈ ತರ ಪ್ರಯೋಗವನ್ನ ನನ್ನ ಮಗಳ ಮೇಲೆ ಯಾರು ಮಾಡಿಸಿದ್ದು ಅಂತಾನೂ ಕೇಳ್ತಾರೆ. ಖಂಡಿತ ಈ ಪ್ರಯೋಗಕ್ಕೆ ಪರಿಹಾರ ಅನ್ನೋದಿದೆ, ಆದ್ರೆ ಸದ್ಯಕ್ಕೆ ನನ್ನಲ್ಲಿ ಈ ಪ್ರಯೋಗವನ್ನ ತೆಗೆಯೋ ತಾಕತ್ತಿಲ್ಲ. ಆದ್ರೆ ನಿಮ್ಮ ಮೇಲೆ ದೇವರ ಅನುಗ್ರಹ ಇರೋದ್ರಿಂದ ಈ ಪ್ರಯೋಗವನ್ನ ಖಂಡಿತವಾಗಿ ತೆಗಿಬೋದು ಅಂತ ಹೇಳ್ತಾರೆ. ಮತ್ತೆ ನಾನ್ ಹೇಳೋ ಪರಿಹಾರನ ನೀವು ಮಾಡಿದ್ರೆ ನಿಮ್ ಮಗಳಿಗೆ ಯಾರು ಮಾಡ್ಸಿದಾರ ಅನ್ನೋದ್ರ ಬಗ್ಗೆ ಖುದ್ದು ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಅಕ್ಷರ ಅವರ ತಾಯಿ ಮತ್ತೆ ತಂದೆ ಪರಿಹಾರ ತಿಳಿಸಿ ಮಾಡ್ತೀವಿ ಅಂತ ಹೇಳಿದಾಗ ಆಗ ವ್ಯಕ್ತಿ, ನೀವಿಬ್ರು ಮಂತ್ರಾಲಯಕ್ಕೆ ಹೋಗಿ ಗುರು ರಾಘವೇಂದ್ರ ಸ್ವಾಮಿನ ಪ್ರಾರ್ಥಿಸಿ ಅಲ್ಲಿ ಮೂರ್ ದಿನ ಇದ್ದು ಗೋ ಸೇವೆ ಮತ್ತೆ ಮಂತ್ರಾಲಯದಲ್ಲಿ ಸೇವೆಯನ್ನ ಮಾಡ್ಬನ್ನಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಹತ್ರದಲ್ಲಿರೋ ರಾಯರ್ ಮಠಕ್ಕೆ ಹೋಗಿ ಅಲ್ಲಿ ಕೊಡೋ ಅಕ್ಷತೆ ಮತ್ತೆ ಗಂಧನ ನೀವು ಬರೋ ತನಕ ನಿಮ್ ಮಗಳು ಹಣೆ ಮೇಲೆ ಗಂಧ ಮತ್ತೆ ತಲೆ ಮೇಲೆ ಅಕ್ಷತೆನ ಇಟ್ಟಿರಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಹತ್ರದಲ್ಲಿರೋ ರಾಯರ್ ಮಠಕ್ಕೆ ಹೋಗಿ ಅಲ್ಲಿಂದ ಅಕ್ಷತೆ ಮತ್ತೆ ಗಂಧನ ತಗೊಂಡು ಮನೆಗೆ ಹೋಗಿ ಅಕ್ಷರ ಅವರ ಅಜ್ಜಿ ಮತ್ತೆ ಚಿಕ್ಕಮ್ಮ ಹತ್ರ ಕೊಟ್ಟು ಅವಳನ್ನ ನೋಡ್ಕೊಳ್ಳಿ ಅಂತ ಹೇಳಿ ಇವರಿಬ್ರು ಮಂತ್ರಾಲಯಕ್ಕೆ ಹೊರಡ್ತಾರೆ. ಅಕ್ಷರ ಅವರ ಅಪ್ಪ ಅಮ್ಮ ಮಂತ್ರಾಲಯಕ್ಕೆ ಹೋಗಿ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ನಿಂತು ಕಣ್ಣೀರಾಗ್ತಾ ಪ್ರಾರ್ಥಿಸಿ ಮೂರು ದಿನ ಕಂಟಿನ್ಯೂಸ್ ಆಗಿ ಗೋವಿನ ಸೇವೆ ಮತ್ತೆ ಮಂತ್ರಾಲಯದಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಮತ್ತೆ ಮೂರನೇ ದಿನ ಅಕ್ಷರ ಅವರ ತಾಯಿಗೆ ಒಂದು ಕನ್ಸ್ ಬೀಳತ್ತೆ. ಆ ಕನ್ಸಲ್ಲಿ ಗುರು ರಾಯರ ದಿವ್ಯ ರೂಪ ಕಾಣಿಸ್ಕೊಂಡು, ಚಿಂತಿಸ್ಬೇಡ ತಾಯಿ, ನಿನ್ನ ಭಕ್ತಿ ಮತ್ತೆ ಪ್ರಾರ್ಥನೆ ಅಕ್ಷರಾಳನ್ನ ಕಾಪಾಡತ್ತೆ. ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗಕ್ಕಿಂತ ಮುಂಚೆ ಅವಳನ್ನ ಈ ಎಲ್ಲಾ ಪ್ರಯೋಗಗಳಿಂದ ಮುಕ್ತಿಗೊಳಿಸ್ತೀನಿ ಅಂತ ಹೇಳ್ತಾರೆ. ಈ ಕನ್ಸ್ ಬಿದ್ದ ನಂತರ ಅವ್ರ ತಾಯಿಗೆ ಖುಷಿ, ಸಂತೋಷ ಮತ್ತೆ ವಿಶ್ವಾಸ ಮೂಡತ್ತೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ನಾಲ್ಕೂವರೆ ಹಂಗೆ ಅಕ್ಷರ ಅವರ ಚಿಕ್ಕಮ್ಮ ಅಕ್ಷರ ಅವರ ತಾಯಿಗೆ ಕಾಲ್ ಮಾಡಿ, ಅಕ್ಷರ ಇದ್ದಕ್ಕಿದ್ದಂಗೆ ರೂಮಲ್ಲಿ ಜೋರಾಗಿ ಕಿರ್ಚ್ಕೊಂಡ್ಲು. ಕಿರ್ಚ್ಕೊಂಡಿದ ತಕ್ಷಣ ನಾವು ಹೋಗಿ ರೂಮಲ್ಲಿ ನೋಡಿದಾಗ ಅವಳು ತಲೆ ಸುತ್ತ ಕೆಳಗಡೆ ಬಿದ್ದಿದ್ಲು. ಇವಾಗ ನೋಡಿದ್ರೆ ತುಂಬಾ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಇದನ್ ಕೇಳ್ದಂತ ಅವ್ರ ಅಪ್ಪ ಅಮ್ಮ ಕೊನೆದಾಗಿ ರಾಯರ್ ದರ್ಶನ ಮುಗಿಸ್ಕೊಂಡು ನಾಲ್ಕನೇ ದಿನ ವಾಪಸ್ ಮನೆಗ್ ಬರ್ತಾರೆ. ಬರ್ತಾ ಇದ್ದಂಗೆನೆ ಅವ್ರ ಮಗಳನ್ನ ನೋಡಿ ತಪ್ಕೊಂತಾರೆ. ಈ ಇನ್ಸಿಡೆಂಟ್ ಆಗಿ ಒಂದೆರಡು ದಿನ ಆಗ್ತಾ ಇದ್ದಂಗೆ ಅಕ್ಷರಾಳ ಫ್ರೆಂಡ್ ಸ್ವಾತಿ ಮನೆಗ್ ಬರ್ತಾಳೆ. ಸ್ವಾತಿ ಮನೆಗ್ ಬರ್ತಾ ಇದ್ದಂಗೆ ಅಕ್ಷರ ಹತ್ರ ಮತ್ತೆ ಅವ್ರ ಅಪ್ಪ ಅಮ್ಮನ ಹತ್ರ ಒಂದ್ ವಿಷಯನ ಹೇಳ್ತಾಳೆ. ಅದನ್ ಕೇಳ್ತಾ ಇದ್ದಂಗೆ ಅವರೆಲ್ಲಾರು ಭಯ ಬೀಳ್ತಾರೆ. ಅದೇನು ಅಂದ್ರೆ, ಸ್ವಾತಿ ಅವ್ರ ಅಮ್ಮನ್ಗೆ ಅಕ್ಷರ ಮೇಲೆ ಒಂದ್ ಸ್ವಲ್ಪ ಹೊಟ್ಟೆ ಕಿಚ್ಚನ್ನೋದಿತ್ತು. ಏನಕ್ಕೆ ಅಂದ್ರೆ ಸ್ವಾತಿಗಿಂತ ಅಕ್ಷರ ಒಂದ್ ಹೆಜ್ಜೆ ಎಲ್ಲಾದ್ರಲ್ಲೂ ಮುಂದೆ ಇದ್ದಾಳಲ್ಲ. ಆಲ್ದೋ ನನ್ ಮಗಳು ಸ್ವಾತಿ ಅಕ್ಷರ ತರಾನೇ ಈಕ್ವಲ್ ಆಗಿ ಓದಿದ್ರು ಜಾಸ್ತಿ ಪ್ರಶಂಸೆ ಸಿಗೋದು ಅಕ್ಷರಾಗ್ ಮಾತ್ರನೇ ಅಲ್ಲ, ಎಂಬ ಹೊಟ್ಟೆ ಉರಿ ಸ್ವಾತಿ ಅವರ ತಾಯಿಯಲ್ಲಿತ್ತು. ಆದ್ರಿಂದ ಸ್ವಾತಿ ಅವರ ತಾಯಿ ಸ್ವಾತಿಯ ಬರ್ಡೇ ದಿವಸ ಅಕ್ಷರಾಗೆ ಊಟದಲ್ಲಿ ಮೋಹಿನಿ ಪ್ರಯೋಗಕ್ಕೆ ಸಂಬಂಧಪಟ್ಟಂತ ಯಾವುದೋ ಒಂದು ವಸ್ತುನ ಅನ್ನಕ್ಕೆ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅದನ್ನ ತಿಂದಾದ ನಂತರನೇ ಅಕ್ಷರ ವಿಚಿತ್ರ ತೊಂದರೆಗಳಿಗೆ ಒಳಗಾಗ್ತಾಳೆ. ಮತ್ತೆ ಸ್ವಾತಿ ಅವರ ತಾಯಿ ಖುದ್ದು ಅಕ್ಷರಾಗಿ ಈ ತರ ಮಾಡಿದೀನಿ ಅಂತ ಹೇಳ್ತಾರೆ. ಅದು ಯಾವಾಗ ಅಂದ್ರೆ ಅಕ್ಷರ ಅವರ ತಂದೆ ತಾಯಿ ಮೂರನೇ ದಿನ ಸೇವೆ ಮಂತ್ರಾಲಯದಲ್ಲಿ ಮುಗಿಸಿದಾಗ ಬೆಂಗಳೂರಲ್ಲಿದ್ದಂತ ಸ್ವಾತಿ ತಾಯಿಗೆ ತಲೆ ಭಾಗದಿಂದ ಕೆಳಗಡೆ ಕಂಪ್ಲೀಟ್ ಆಗಿ ಪ್ಯಾರಲೈಸ್ ಆಗೋಗತ್ತೆ. ಆಗ ತಕ್ಷಣ ಅವ್ರ ತಾಯಿನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಸ್ವಾತಿ ಅವರ ತಾಯಿ ಸ್ವಾತಿ ಹತ್ರ ಈ ಪ್ರಯೋಗದ ಬಗ್ಗೆ ಹೇಳ್ತಾರೆ. ಈ ಹೊಟ್ಟೆ ಕಿಚ್ಚು ಅನ್ನೋದು ಯಾವ ರೀತಿ ಒಬ್ಬರನ್ನ ಹಾಳು ಮಾಡತ್ತೆ ಅನ್ನೋದಕ್ಕೆ ಸ್ವಾತಿ ಅವರ ತಾಯಿ ಬೆಸ್ಟ್ ಎಕ್ಸಾಂಪಲ್. ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೂ ಸ್ವಾತಿ ಅವರ ತಾಯಿ ಅತ್ಲ ಕಡೆ ಬದುಕಕ್ಕೂ ಆಗ್ದಿರಾ ಸಾಯಕ್ಕೂ ಆಗ್ದಿರಾ ಒದ್ಲಾಡ್ತಾನೆ ಇದ್ದಾರೆ. ಆದ್ರೆ ಅಕ್ಷರ ಪ್ರತಿ ತಿಂಗಳು ಒಂದು ಗುರುವಾರ ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗಿ ಸೇವೆನ ಸಲ್ಲಿಸ್ತಾರೆ. ಮತ್ತೆ ಅವ್ರು ಇವತ್ತಿಗೆ ಅವ್ರ ಜೀವನದಲ್ಲಿ ರಾಯರ ಕೃಪೆಯಿಂದ ತುಂಬಾ ಅದ್ಭುತವಾದ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಅನ್ನೋದಿತ್ತು ಅಂದ್ರೆ ನಮ್ಮಲ್ಲಿ ನಮ್ಮ ಮೇಲೆ ಯಾವುದೇ ಪ್ರಯೋಗ ಆಗಿರ್ಲಿ ಅಥವಾ ನಾವ್ ಎಷ್ಟೇ ಕಷ್ಟದಲ್ಲಿರ್ಲಿ ಆ ಭಗವಂತ ಬಂದು ಕಾಪಾಡೇ ಕಾಪಾಡ್ತಾನೆ. ಇವತ್ತಿನ ಈ ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಕಂಟೆಂಟ್ಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.